ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
Today, we all have gathered for the celebration of our Kala Sangama function. To begin this event, prayer is a powerful way to connect with God. I call upon Indrani ma'am and group to invoke God's blessing through a prayer song.
ಅದರಲ್ಲಿ ಸ್ಮರಿಸುತ್ತಾ, ವೇದಿಕೆ ಮೇಲೆ ಕುಳಿತಿರುವಂತಹ ಎಲ್ಲ ಗಣ್ಯರಿಗೂ ಶಿರಬಾಗಿ ನಮಸ್ಕರಿಸುತ್ತಾ, ಸಮುದ್ರ ಆಂಗ್ಲ ಮಾಧ್ಯಮ ಶಾಲೆ 2015-16ರ ಒಂದು ಅವಧಿಯಲ್ಲಿ ಪ್ರಾರಂಭ ಆಗಿ ಶ್ರೀಯುತ ಡಾಕ್ಟರ್ ಶ್ರೀಕಾಂತ್ ಸರ್ ಮತ್ತೆ ಧೀರಜ್ ಕುಮಾರ್ ಸರ್ ಮತ್ತೆ ಎಲ್ಲಾ ಟ್ರಸ್ಟಿಗಳ ಒಂದು ಸಹಕಾರದ ಮೇರೆಗೆ ಈ ದಿನ 9 ವರ್ಷಗಳನ್ನ ನಾವು ಪೂರೈಸಿದ್ದೇವೆ. 2024 ಮತ್ತೆ 25ನೇ ಸಾಲಿನ ಕಲಾ ಸಂಗಮಕ್ಕೆ ಗಣ್ಯರು ಹಾಗೂ ತಾವೆಲ್ಲರೂ ಕೂಡ ಆಗಮಿಸಿದ್ದೀರಾ. ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನ ಕೋರುವಂತಹ ಒಂದು ಸೌಭಾಗ್ಯ ಈ ದಿನ ನಂದಾಗಿದೆ. ಜ್ಞಾನದ ದೀವಿಗೆಯು ಕಂಗೊಳಿಸುತ್ತಿರಲು, ಕೈ ಬೀಸಿತು ಬೆಳಕು ಹೊಸಲಿಗೆ ಬರಲು, ಶಿರವ ತಗ್ಗಿಸಿ ಕರವ ಜೋಡಿಸಿ ಜ್ಞಾನವ ಅರಸಿ ಬಂದ ಯಾತ್ರಿಕರು ನಾವು.
ಶಿಕ್ಷಣ ಜ್ಞಾನದ ಸಂಗಮ, ಆವಿಷ್ಕಾರ ಸೃಜನಶೀಲತೆಯ ಸಂಗಮ, ಪ್ರಯತ್ನ ಸಾಧನೆಯ ಸಂಗಮ, ಕಲೆ, ವಾಸ್ತುಶಿಲ್ಪ, ನೃತ್ಯ, ವೈಭವ, ಮನರಂಜನೆ ಇವೆಲ್ಲದರ ಮಿಶ್ರಣವೇ ಈ ಕಲಾ ಸಂಗಮ. ಈ ಒಂದು ಸುಂದರ ಸಮಾರಂಭಕ್ಕೆ ಎಲ್ಲರೂ ಕೂಡ
Good evening, all those who are here on the stage, the dignitaries. I welcome you all for the school Kala Sangama in a very happy heart. It's a splendid and pleasant evening. I feel glad to stand before you. I express my gratefulness for our management for providing me this opportunity to share a few words from my heart. I feel immense pleasure to have the dignitaries who had accepted our invitation besides their busy schedule, and you are all here with us to make this program a glorious. School bell ಆಯಿತು, ಬ್ಯಾಗ್ ತಗೊಂಡು ಓಡೋಣ ಅನ್ನೋದು ಅಲ್ಲ. ಮಕ್ಕಳು ಹೋದ ನಂತರನು 3:30ಗೆ ಹೋದ ನಂತರ 4:30 ತನಕ ಇದ್ದು ಮಕ್ಕಳದ್ದು ತಂದೆ ತಾಯಿಗಳು ಏನೇ ಅವ್ರಗಳ ಬಗ್ಗೆ ಕೇಳಬೇಕು ಅಂದ್ರೆ ಅವರ ಕುಂದು ಕೊರತೆಯನ್ನು ಕೇಳಿಸ್ಕೊಂಡು ಅದ್ರ ತಕ್ಕಂತೆ ಏನು ಕ್ರಮ ತಗೋಬೇಕು ಅದನ್ನ ಮಾಡ್ತಾ ಇದ್ದಾರೆ. ನಾನು ಈ ಶಾಲೆಯಲ್ಲಿ ನೋಡಿದ್ದು ನನಗೆ ತುಂಬಾ ಇಷ್ಟವಾದ ಒಂದು ಇದು. ಇದಕ್ಕೋಸ್ಕರ ನನ್ನ ಟೀಚರ್ಸ್ ಎಲ್ಲರಿಗೂ ತುಂಬಾ thanks. We feel very proud of them.
ಮೊದಲನೇ ವಾರದಲ್ಲಿ ನಡೀತಕ್ಕಂಥ ಶಾಲಾ ವಾರ್ಷಿಕೋತ್ಸವ ಈ ಶಾಲೆಯಲ್ಲೂ ಸಹ ಅತ್ಯಂತ ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಈ ಅವಧಿ ವೇಳೆಯಲ್ಲಿ ನಾನು ಮಾತಾಡೋದು, ಹೆಚ್ಚಿಗೆ ಮಾತಾಡೋದು ಸೂಕ್ತ ಅಲ್ಲ ಅಂತ ನನ್ನ ಭಾವನೆ. ತಾವು ಏನು ಪೋಷಕರಿದ್ದೀರಿ, ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೋಡಲಿಕ್ಕೆ ಆತುರರಾಗಿರ್ತೀರಿ. ಹಾಗಾಗಿ ಒಂದೆರಡು ಮಾತುಗಳನ್ನ ಮಾತ್ರ ನಾನು ಮಾತಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಮೊದಲನೇದಾಗಿ ಈ ಶಾಲೆ ಒಂದು ಉತ್ತಮವಾದ ವಾತಾವರಣದಲ್ಲಿದೆ. ಆಡಳಿತ ನಡೆಸ್ತಕ್ಕಂಥ ಸಮಿತಿಯವರು ಸಹ ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ, ಒಂದು ಒಳ್ಳೆಯ ಪರಿಣಿತಿಯನ್ನು ಹೊಂದಿದ್ದಾರೆ. ಅದೇ ರೀತಿ ಶಿಕ್ಷಕ ವೃಂದನೂ ಸಹ ಉತ್ತಮ ಕೆಲಸವನ್ನು ಮಾಡ್ತಾ ಇದೆ. ತಾವೇನು ಮಕ್ಕಳನ್ನು ಈ ಶಾಲೆಗೆ ಸೇರಿಸಿದ್ದೀರಿ, ನಿಮ್ಮ ಮಕ್ಕಳ ಪ್ರತಿಭೆಯನ್ನು ಈ ವರ್ಷದಲ್ಲಿ ಏನು ಮಕ್ಕಳು ಪ್ರತಿಭೆಯನ್ನು ವ್ಯಕ್ತಪಡಿಸಲಿಕ್ಕೆ ಇದ್ದಾರೆ, ಅದನ್ನ ನೋಡಲಿಕ್ಕೆ ತಾವೆಲ್ಲರೂ ಸೇರಿದ್ದೀರಿ. ಮಕ್ಕಳಿಗೆ ಒಂದು ಕಿವಿ ಮಾತೇನು ಅಂದರೆ, ಇನ್ನೇನು ಪರೀಕ್ಷೆಗಳು ಹತ್ರ ಆಗ್ತಾ ಇದೆ, ಇನ್ನು ಮುಂದೆ ಈ ಒಂದು ಆಟೋಟ ಸ್ಪರ್ಧೆಗಳು ಮತ್ತು ಕಲ್ಚರಲ್ ಆಕ್ಟಿವಿಟೀಸನ್ನು ಕಡಿಮೆ ಮಾಡಿ ಓದಿನತ್ತ ಗಮನ ಹರಿಸಬೇಕಾಗಿದೆ. ಓದಿನ ಜೊತೆಗೆ ಕಲ್ಚರಲ್ ಪ್ರೋಗ್ರಾಮ್ ಸಹ ಅತ್ಯಂತ ಅಗತ್ಯ ಇದೆ. ಯಾಕೆಂದರೆ sound mind in a sound body ಅಂದರೆ ದೇಹ ಸದೃಢವಾಗಿದ್ದರೆ ಮನಸ್ಸು ಸಹ ಸದೃಢವಾಗಿರುತ್ತೆ. ಆ ನಿಟ್ಟಿನಲ್ಲಿ ಪಠ್ಯಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಸಹ ಅತ್ಯಂತ ಪ್ರಾಮುಖ್ಯತೆಯನ್ನು ವಹಿಸುತ್ತೆ. ಆ ನಿಟ್ಟಿನಲ್ಲಿ ಈ ಶಾಲೆ ಎಲ್ಲ ಕಾರ್ಯಕ್ರಮಗಳು ಒಗ್ಗೂಡಿಸ್ಕೊಂಡು ಮಕ್ಕಳಿಗೆ ಉತ್ತಮವಾದ ಒಂದು ವಾತಾವರಣವನ್ನು ಕಲ್ಪಿಸಿಕೊಟ್ಟಿದೆ. ಮಕ್ಕಳು ತಮ್ಮ ಪೇರೆಂಟ್ಸು ನಿಮಗೋಸ್ಕರ ಏನೇ ಕಷ್ಟವಿದ್ದರೂ ಸಹ ಉತ್ತಮ ಶಾಲೆ ಬೇಕು ಅಂತ ಸೇರಿಸಿರ್ತಾರೆ. ಹಾಗಾಗಿ ಮಕ್ಕಳ ಒಂದು ಕಲಿಕೆಗೆ ಕಲಿತು ಮಕ್ಕಳು ತಮ್ಮ ತಂದೆ ತಾಯಿಗಳ ಆಸೆ ಏನಿದೆ ಅದನ್ನು ಈಡೇರಿಸುವ ನಿಟ್ಟಿನಲ್ಲಿ ಮತ್ತು ನಿಮ್ಮ ಶಿಕ್ಷಕರಿಗೆ ಮತ್ತು ಪೋಷಕರಿಗೆ ಗೌರವ ತರುವ ನಿಟ್ಟಿನಲ್ಲಿ ತಾವೆಲ್ಲರೂ ಪ್ರಯತ್ನವನ್ನು ಮಾಡಬೇಕು ಅಂತೇಳಿ ಎಲ್ರಿಗೂ ಶುಭವನ್ನು ಹಾರೈಸಿ ನಾನು ನನ್ನ ಮಾತುಗಳನ್ನು.
ಜವಾಬ್ದಾರಿ ಅಲ್ಲಪ್ಪ, ತಮ್ಮನೇಲಿರೋ ಒಂದು ಮಗು ಎರಡು ಮಗುನ ತಾವು ನೋಡ್ಕೊಳಕ್ಕಾಗಲಿಲ್ಲ ಅಂದ್ರೆ ಶಾಲೆಯಲ್ಲಿರೋ 300-400 ಮಕ್ಕಳನ್ನ ಇವ್ರು ಹೇಗೆ ನೋಡಕ್ಕಾಗುತ್ತೆ? ಎಷ್ಟು ಅಂತ ನೋಡಕ್ಕಾಗುತ್ತೆ? ನಾವು ನಮ್ಮಲ್ಲಿರೋ ಒಂದು ಅಥವಾ ಎರಡು ಮಕ್ಕಳನ್ನ ನೋಡಬೇಕು. ಹಾಗಾಗಿ ಪೋಷಕರುಗಳಿಗೆ ಬಹಳಷ್ಟು ಒಂದು ಮುಂದೆ ಚಿಂತಾಜನಕವಾದ ಪರಿಸ್ಥಿತಿ ಬಂದಿದೆ. ಹೀಗೆ ಹೇಳಿದ್ನಲ್ಲ, ಮೊನ್ನೆ ಯಾರ ಜೊತೆ ಮಾತಾಡ್ತಿದ್ದೆ ಅಂತ, ಅವಾಗ ಹೇಳಿದ್ರು, ಈಗ ಮಕ್ಕಳಿಗೆ ನೀವು ಮೊಬೈಲ್ ಕೊಡಿಸ್ಲಿಲ್ಲ, ಆಟೋಮೊಬೈಲ್ ಕೊಡಿಸ್ಲಿಲ್ಲ ಅಂದ್ರೆ ಒಂದು ಚಿಂತೆ, ಹಠ ಮಾಡ್ತವೆ. ಹಠ ಆದ್ಮೇಲೆ ಇನ್ನೊಂದು ಬಂತು, ನೀನು ಕೊಡಿಸ್ಲಿಲ್ಲ ಅಂದ್ರೆ ನೋಡು, ಬಾಗ್ಲು ಹಾಕೊಂಡ್ರೆ ಮುಗೀತು ನಿಮ್ದು. ಬಾಗ್ಲಾಕಿ ಬಾಗಿಲು ತೆಗಿಲಿಲ್ಲ ಅಂದ್ರೆ ನಿಮ್ಗೆ ನಡ್ಕ ಬರುತ್ತೆ. ಇದೇ ವಿಷಯ ಒಬ್ರು ಹೇಳಿದ್ರು, ಮೊದ್ಲು 16 ಮಕ್ಕಳಿದ್ವು, 2 ಹೋದ್ರು ಚಿಂತೆ ಇರಲಿಲ್ಲ. ಒಮ್ಮನೆ ಹೇಳಿದ್ರು, 2 ಹೋಗವು ಅವಕ್ಕೆ ಲೆಕ್ಕನೂ ಇರ್ತಾ ಇರ್ಲಿಲ್ಲ. ವಯಸ್ಸಾದ್ಮೇಲೆ ಹಾ ಅದೋ 76ರಲ್ಲಿ ಒಂದು ಹೋಯ್ತು, 80ರಲ್ಲಿ ಒಂದು ಹೋಯ್ತು ಅಂತಾರೆ. ಈಗ 18ರಿಂದ 8 ಅದು, 8ರಿಂದ 6 ಅದು, 6ರಿಂದ 2 ಅದು, 2ರಿಂದ 1 ಅದು, ಒಂದೂ ಇಲ್ಲ ಅನ್ನೋಗಿದ್ದಾವೆ. ತಮಗೆ ಎಷ್ಟು ಕಷ್ಟ ಅಂದ್ರೆ ಇದು ಹೇಗೆ ಬೆಳೆಸ್ಬೇಕು ಅನ್ನೋದು ತಮ್ಮಲ್ಲೆಲ್ಲ ಚಿಂತೆ ಬರ್ತಾ ಇದೆ. ಹಾಗಾಗಿ ತಾವು ಯೋಚಿಸ್ಬೇಕು, ಮಕ್ಕಳನ್ನ ನಾವು ಹೇಗೆ ಬೆಳೆಸ್ಬೇಕು, ಏನ್ ಕೊಡಬೇಕು, ಏನ್ ಕೊಡಬಾರ್ದು ಅವರಿಗೆ, ಮಕ್ಕಳುಗಳಿಗೆ, ಅದನ್ನ ನಾವು ತಲೆಯಲ್ಲಿ ಇಟ್ಕೊಂಡು ಬೆಳೆಸ್ಬೇಕಾಗತ್ತೆ. ಬೈಬೇಕೋ ಬೇಡವೋ ಆ ಚಿಂತೆ ನಿಮ್ಗೆ ಇರುತ್ತೋ ಇಲ್ವೋ? ಹಾಗಾಗಿ ನಂದೊಂದೆರಡು ಹಿತ ನೋಡಿ ನಾನು ಏನ್ ಹೇಳ್ತೀನಿ ತಮಗೆ ಅಂದ್ರೆ, ಈಗ ಪ್ರೆಸೆಂಟ್ಲಿ ಏನ್ ಹೇಳ್ತಾರೆ ಅಂದ್ರೆ equal rights, male female equal rights. ಹೆಂಗಸರು ಕೆಲಸ ಮಾಡ್ತಾರೆ, ಹೆಣ್ಮಕ್ಳು ಕೆಲಸ ಮಾಡ್ತಾರೆ, ಗಂಡು ಮಕ್ಕಳು ಕೆಲಸ ಮಾಡ್ತಾರೆ. ಇಲ್ಲಿರುವ ತುಂಬಾ ಜನಗಳು, ನಿಮ್ಮೆಲ್ಲಾ ತಾಯಂದಿರು ಹೌಸ್ ವೈಫ್ ಆಗಿದ್ರು, ಕರೆಕ್ಟಾ? ಗೃಹಿಣಿ ಆಗಿದ್ರು ಅವರು. ನನ್ನ ತಾಯಿನೂ ಗೃಹಿಣಿ. ಅವರು ತಂದೆ ಆಚೆ ಹೋಗಿ ಕೆಲಸ ಮಾಡಿ ಮನೆಗೆ 6 ಗಂಟೆಗೆ ಬರೋರು, ಹಣ ತರೋರು, ಊಟ ಕೊಡೋರು ನಮಗೆ, ಕರೆಕ್ಟ್ ತಾನೆ? ಆ ತಂದೆ ಆದಂತ ನಿಮ್ಮಲ್ಲಿ ಬಹಳಷ್ಟು ಜನಕ್ಕೆ ಕೋಪ ಹೇಗಿರುತ್ತೆ ಅಂದ್ರೆ, ಮಗು ಏನ್ ಹೇಳಿದ್ರೆ ಥಟ್ ಅಂತ ಹೊಡಿತೀರಿ. ಹಾಗಾಗಿ ತಾಯಿ ಆದವರು ನೀವು ಇನ್ನೊಂದು ಹೇಳ್ಬೋದು, ನನಗೇನು ಗೊತ್ತು ABCD, ಅ ಆ ಇ ನನಗೇನು ಗೊತ್ತು, ನಾನೇ ಓದಿಲ್ಲ, ನಾನೇನು ಹೇಳ್ಕೊಡ್ಲಿ, ನೀವು ಮೊಬೈಲ್ ಇಟ್ಕೊಂಡು ಕೂತಿರ್ತೀರಾ, ಇಲ್ಲ ಟಿವಿ ನೋಡ್ಕೊಂಡು ಯಾವುದೋ ಸೀರಿಯಲ್ ನೋಡ್ತಾ ಇರ್ತೀರಾ. ನಮ್ಮ ತಾಯಂದಿರು ಹೇಗೆ ನಮ್ಮನ್ನು ಬೆಳೆಸಿದ್ರು, ಬುದ್ಧಿವಾದ ಹೇಗೆ ಹೇಳ್ಕೊಟ್ರು ನಮಗೆ. ಈಗ ನಾವು ಇದ್ದವರೆಲ್ಲ ಒಂದು ಕಾಲದಲ್ಲಿ ಇಲ್ಲೇ ಕೂತಿದ್ವಿ, ಮಕ್ಕಳ ಇದೇ ಯಾವುದೋ ಶಾಲೆಗಳಲ್ಲಿ ಇದ್ವಿ ನಾವು. ಈಗ ನಾನು ಬಂದು ಇಲ್ಲಿ ನಿಂತ್ಕೊಂಡು ನಿಮಗೆ ನಾನು ಹಿತನುಡಿ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ತಾಯಂದಿರಿಗೆ ನಾವು ಯಾವತ್ತೂ ಹೇಳ್ಬೇಕು, ಗೃಹಿಣಿ ಆದವಳು ನಮ್ಮನ್ನು ಹೇಗೆ ಬೆಳೆಸಿದ್ಲು, ನಮಗೆ ಹೇಗೆ ಒಂದು ಹಿತನುಡಿ ಹೇಳಿದ್ಲು, ಆ ಸಮಾಧಾನ ಹೇಗೆ ಮಾಡಿದ್ಲು. ಈ ಡಿಸಪಾಯಿಂಟ್ಮೆಂಟ್ ಅಂತ ಇರ್ತಾವಲ್ಲ ಮಕ್ಕಳಲ್ಲಿ ಬಹಳಷ್ಟು ಇರುತ್ತೆ.
ಎಲ್ರಿಗೂ ನಮಸ್ಕಾರ.
ಸಮಯ ಜಾಸ್ತಿ ತಗೊಳಲ್ಲ, ಆದಷ್ಟು ಬೇಗ ಫಾಸ್ಟ್ ಫಾರ್ವರ್ಡ್ ಮೋಡಲ್ಲಿ ಇರ್ತೀವಿ. ಸೊ ದಯವಿಟ್ಟು ಈ ವರ್ಷ ನಿಮ್ಮ ಮಕ್ಕಳು ಯಾವ್ಯಾವ ರೀತಿ ಶಿಕ್ಷಣಗಳು, ಆಟಗಳು, ಸ್ಕೂಲ್ ರಿಓಪನಿಂಗ್ 13 May 2024 ಅಲ್ಲಿ SLC ಮಕ್ಕಳೆಲ್ಲ ಸೇರ್ಕೊಂಡ್ರು. Pre KG to 10th to 9th 27ನೇ ಎಲ್ಲರೂ welcome ಮಾಡಿ ಶಾಲೆ ಕರ್ಕೊಂಡ್ವಿ. World Environment Day 5th June, saplings ನ ನೆಡೋ ಲೆಕ್ಕದಲ್ಲಿ ಎಲ್ಲ ಮಕ್ಕಳು ಸೇರ್ಕೊಂಡು we had a very fun day. Environment ಹೇಗೆ ಪ್ರೊಟೆಕ್ಟ್ ಮಾಡಬೇಕು. ಸ್ಟೂಡೆಂಟ್ಸ್ ಯೂನಿಯನ್ ಎಲೆಕ್ಷನ್, ಪ್ರತಿಯೊಂದು ಮಗುನು ಪಾರ್ಟಿಸಿಪೇಟ್ ಮಾಡಿ ಎಲೆಕ್ಷನ್ ಅಂದ್ರೆ ಏನು, ಯಾವ ರೀತಿ ಲಾಸ್ ನಾವು ಅಮೆಂಡ್ ಮಾಡ್ಬೇಕಾಗತ್ತೆ, ಯಾವ ರೀತಿ ಮೂವ್ಮೆಂಟ್ ಎಲ್ಲ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂದ್ಕೊಂಡು ಒಂದು ಸ್ಟೂಡೆಂಟ್ಸ್ ಎಲೆಕ್ಷನ್ ಆಯ್ತು. ಎಲೆಕ್ಷನ್ ಎಲ್ಲ ಆದ್ಮೇಲೆ ಇನ್ವೆಸ್ಟಿಚರ್ ಸೆರೆಮನಿ ಆಯ್ತು. ಅದರಲ್ಲಿ ಪ್ರೆಸಿಡೆಂಟು, ಸೆಕ್ರೆಟರಿ, ಮಿನಿಸ್ಟರ್ಸ್ ಎಲ್ರಿಗೂ ಸೇರ್ಕೊಂಡು ಒಂದೊಂದು ಡೆಸಿಗ್ನೇಷನ್ ಕೊಟ್ಬಿಟ್ಟು ಸನ್ಮಾನ ಮಾಡಿದ್ದಾಯ್ತು. ಇಂಟರ್ನ್ಯಾಷನಲ್ ಯೋಗ ಡೇ, ಅನೇಕ ವರ್ಷಗಳಿಂದ ಸಮರ ಶಾಲೆ ಇಂಟರ್ನ್ಯಾಷನಲ್ ಯೋಗ ಡೇನ ಬೃಹತ್ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಈ ರೀತಿ ಎಲ್ಲ ಸೇರ್ಕೊಂಡು ಎಲ್ಲ ಮಕ್ಕಳು ಯೋಗ ಟೀಚರ್ ರಮೇಶ್ ಸರ್ ಅವರ ಅಂಡರ್ ಎಲ್ಲ ಯೋಗ ಸೆಲೆಬ್ರೇಟ್ ಮಾಡಿದ್ರು. ಡ್ರಗ್ ಅಬ್ಯೂಸ್ ಪ್ರೋಗ್ರಾಮ್, ನಮ್ಮ ಇನ್ಸ್ಪೆಕ್ಟರ್ ರವಿಶಂಕರ್ ಅವರು ಬಂದ್ಬಿಟ್ಟು ತುಂಬಾ ಒಳ್ಳೆ ಶಿಕ್ಷಣಕ್ಕೆ ಕೊಟ್ಟರು. ಡ್ರಗ್ ಅಬ್ಯೂಸ್ ಅಂದ್ರೆ ಏನು, ಯಾವ ರೀತಿ ಇದರಿಂದ ತೊಂದರೆ ಆಗುತ್ತೆ, ವ್ಯತ್ಯಾಸ ಎಲ್ಲಿ ಬರುತ್ತೆ ಅಂತ.
ನೋಡೋದಕ್ಕೆ ಖುಷಿ ಆಗುತ್ತೆ. ಮೇಲ್ಗಡೆಯಿಂದ ತೆಗೆದಿರೋ ಒಂದು ಫೋಟೋನ, ಆ ಡಿಸಿಪ್ಲಿನ್ ತುಂಬಾ ಚೆನ್ನಾಗಿ ಮೇಂಟೈನ್ ಆಗಿತ್ತು. ಅವಿನಾಶ್ ಸರ್ ನಮ್ಮ ಕಡೆಯಿಂದ thanks ಹೇಳ್ತೀವಿ. ತುಂಬಾ ಚೆನ್ನಾಗೆಲ್ಲ ಅರೇಂಜ್ಮೆಂಟ್ ಮಾಡಿಕೊಟ್ಬಿಟ್ಟು they made it a very wonderful day for us. Krishna Janmashtami, tiny toddlers ಎಲ್ಲ ಕೃಷ್ಣನ್ ವೇಷ ಹಾಕೊಂಬಂದು ಯಾವ ರೀತಿ ನಿಂತಿದ್ದಾರೆ ನೋಡಿ, ನೋಡೋದಕ್ಕೆ ಒಂಥರ ನಮ್ಗಳಿಗೆ ಖುಷಿ ಆಗುತ್ತೆ. ಟೀಚರ್ಸ್ ಡೇ, ರಾಧಾಕೃಷ್ಣನ್ ಅವರಿಗೆ ನಮ್ಮ ನಮನ ಸಲ್ಲಿಸಿರೋ ದಿವಸ. ಸೊ ಎಲ್ಲ ಟೀಚರ್ಸ್ಗಳಿಗೆ ಅವತ್ತು ನಮ್ಮ ಕಡೆಯಿಂದ ಒಂದು ಸ್ಪೆಷಲ್ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿ ಸನ್ಮಾನ ಮಾಡಿದ್ದಾಯಿತು. ಕ್ಲಸ್ಟರ್ ಲೆವೆಲ್ ಪ್ರತಿಭಾ ಕಾರಂಜಿ, ಕಿರಣ್ ಸರ್, BO sir ಎಲ್ಲ ಸೇರಿಸ್ಕೊಂಡು ನಮಗೊಂದು ಅವಕಾಶ ಕೊಟ್ಟು ನಮ್ಗೆ ಇಲ್ಲೇ ಒಂದು ಆರ್ಗನೈಸ್ ಮಾಡೋದಕ್ಕೆ ಒಂದು ಪಾರ್ಟಿಸಿಪೇಷನ್ ಆಯಿತು. Fabulous program. Thank you sir.